ನಮಸ್ಕಾರ. ಖಂಡಿತವಾಗ್ಲೂ ತಾಳ್ಮೆ ಇದ್ದರೆ ವರ್ಷಕ್ಕೆ 1 ಕೋಟಿ ರೂಪಾಯಿ ದುಡ್ಡು ದುಡಿಬೋದು. ಝೀರೋಯಿಂದ Hero ಆಗುವ ರಾಶಿ ನಕ್ಷತ್ರಗಳು. ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ತಾಳ್ಮೆ ಒಂದಿತ್ತು ಅಂತಂದರೆ ಮನುಷ್ಯ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ನೋಡಿ, ಸಾಕಷ್ಟು ಜನಗಳಿಗೆ ಗೌರ್ನಮೆಂಟ್ ಜಾಬ್ ಸಿಕ್ಕಿರುತ್ತೆ. ಸ್ಟೇಟ್ ಗೌರ್ನಮೆಂಟು, ಸೆಂಟ್ರಲ್ ಗೌರ್ಮೆಂಟ್ ಜಾಬುಗಳಲ್ಲಿ ಇರ್ತಾರೆ. ಅವ್ರಿಗೇನು ತೊಂದರೆ ಏನಿಲ್ಲ, ಆರಾಮ್ ಲೈಫ್ ಲೀಡು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ ಇರ್ತಾರೆ, IT BT ಸೆಕ್ಟರ್ಸ್ಗಳಲ್ಲಿ ಲಕ್ಷಗಟ್ಟಲೆ ಸಂಬಳ ಇರುತ್ತೆ. ಅವ್ರದ್ದು ಜೀವನಗಳೇನು ತೊಂದರೆ ಇಲ್ಲ, ನಡ್ಕೊಂಡು ಹೋಗ್ತಾ ಇರುತ್ತೆ. What about middle class family, lower middle class ಫ್ಯಾಮಿಲಿಗಳು? Higher ಕ್ಲಾಸ್ನಲ್ಲೂ ಸ್ವಲ್ಪ ಸ್ಟ್ರಗ್ಲಿಂಗುಗಳು ಮಾಡ್ತಾನೆ ಇರ್ತಾರೆ. ಈ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಒಂದು ಸ್ವಲ್ಪ ತಾಳ್ಮೆ ತಗೊಂಡ್ರೆ ಖಂಡಿತವಾಗ್ಲೂ ವರ್ಷಕ್ಕೆ ಲಕ್ಷ ಲಕ್ಷ, ಕೋಟಿ ಕೋಟಿ ಸಂಪಾದನೆ ಮಾಡ್ಬೋದು ಈ ರಾಶಿ ನಕ್ಷತ್ರದವರು. ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಕನ್ಯಾ ರಾಶಿ ಉತ್ತರ, ಕನ್ಯಾ ರಾಶಿ ಹಸ್ತ ನಕ್ಷತ್ರದವರು ಇದು ಪಾರ್ಟ್ನರ್ಶಿಪ್ ಮೇಲನ್ನು ಮಾಡ್ಬೋದು ಅಥವಾ ನೀವು ಇಂಡಿವಿಜುವಲನ್ನು ಮಾಡ್ಬೋದು. ಏನು ಅಂತಂದರೆ 10 ಗ್ರಾಮ್ ಗೋಲ್ಡ್ ಕಾಯಿನ್ಗಳು ಸಿಗುತ್ತೆ. ಅದನ್ನು ತಗೊಂಡು ಪರ್ಚೇಸ್ ಮಾಡಿ ಇಟ್ಕೊಬೇಕು. ಬಂಗಾರದ ರೇಟು ಯಾವಾಗ ವೇರಿಯೇಷನ್ ಆಗುತ್ತೆ, ಅಪ್ ಯಾವಾಗ ಆಗುತ್ತೆ ನೋಡ್ತಾ ಇರಬೇಕು. ಆ ಟೈಮಲ್ಲಿ ಸೇಲ್ ಮಾಡಿಬಿಡ್ಬೇಕು. ಇನ್ನು ಸೈಟ್ ತೊಗೊಬೇಕು ನೀವು. ಖಾಲಿ ಜಾಗಗಳು 40-30 ಅಥವಾ 30-30, 30-20, 40-30, 60-40 ಇಂಥ ಖಾಲಿ ಜಾಗಗಳು ಸೈಟ್ನ ಪರ್ಚೇಸ್ ಮಾಡಿ ಅದನ್ನು ನೀವು ಸೈಟುಗಳು ಪೂರ್ವ ದಿಕ್ಕಿಗೆ ಇರಬೇಕು ಅಥವಾ ಉತ್ತರ ದಿಕ್ಕಿಗೆ ಇರಬೇಕು. ಇಂಥ ಸೈಟ್ ತಗೊಂಡು ಪರ್ಚೇಸ್ ಮಾಡಿಕೊಂಡು ನಂತರ 6 ತಿಂಗಳು, ವರ್ಷ, 2 ವರ್ಷ ಬಿಟ್ಟು ಸೇಲ್ ಮಾಡ್ತಾ ಬನ್ನಿ. ಬಂಗಾರಕ್ಕೆ ಭೂಮಿಗೆ ಹಾಕಿದ್ದು ಯಾವತ್ತೂ ಲಾಸ್ ಆಗಲ್ಲ, ತಿಳ್ಕೊಳ್ಳಿ. ಇನ್ನು ಹೋಟೆಲ್ಸ್ಗಳು ರನ್ ಮಾಡಿ, ಫುಡ್ ಬಿಸ್ನೆಸ್, ತಿಂಡಿ, ಊಟ, ಸ್ನ್ಯಾಕ್ಸ್, ಹೋಟೆಲ್ಸ್ ಬಿಸ್ನೆಸ್ಸು ಈ ರಾಶಿ ನಕ್ಷತ್ರಗಳಿಗೆ ಎಕ್ಸಲೆಂಟಾಗಿ ಆಗುತ್ತೆ. ವರ್ಷಕ್ಕೆ ಲಕ್ಷಗಟ್ಟಲೆ, ಕೋಟಿಗಟ್ಟಲೆ ಪ್ರಾಫಿಟ್ಟು ಮಾಡ್ಬೋದು.
ತಾಳ್ಮೆ ಇರಬೇಕು ಫಸ್ಟು, ಮಾಡಬೇಕು ಅಂತ ಮನಸ್ಥಿತಿಗಳಿರಬೇಕು. ನಾನು ಓದಿರೋದು ಆ ಕ್ವಾಲಿಫಿಕೇಷನು, ನಾನು ಓದಿರೋದು ಈ ಕ್ವಾಲಿಫಿಕೇಷನ್ನು, ನಾನು ಆ ಕೆಲಸ ಮಾಡಲ್ಲ, ಈ ಉದ್ಯೋಗ ಮಾಡಲ್ಲ, ಆ ವ್ಯಾಪಾರ ಮಾಡಲ್ಲ, ಈ ಕೃಷಿ ಮಾಡಲ್ಲ, ಈ ವ್ಯವಸಾಯ ಮಾಡಲ್ಲ ಅಂತಂದರೆ ಶ್ರೀಮಂತರಾಗಕ್ಕಾಗಲ್ಲ. This is ಕಲಿಯುಗ ಹೇಳ್ತಾ ಇದ್ದೀನಿ. ಇನ್ನೂ 20 ವರ್ಷ ಹೋಗ್ಬಿಟ್ರೆ ಇವಾಗ ಹೆಂಗೆ ನೀರಿನ ಹಾಹಾಕಾರ, ದುಡ್ಡಿನ ಹಾಹಾಕಾರ ಹೇಗಿದೆಯಾ, ಇನ್ನು 20 ವರ್ಷ ಆದಮೇಲೆ ಖಂಡಿತವಾಗ್ಲೂ ದುಡ್ಡಿಗೆ ಭಾಳ ಒಂದು ಹಾಹಾಕಾರ ಕಾಡುತ್ತೆ. ಮುಂದೆ ಜಾಬುಗಳು ಸಿಗೋದು ತುಂಬ ಕಷ್ಟ. ಗೌರ್ಮೆಂಟ್ ಜಾಬುಗಳಂತೂ ಮರ್ತ್ಕೊಬೇಕು. ಇನ್ನು ಪ್ರೈವೇಟುಗಳಲ್ಲಿ ಜಾಬುಗಳು ಸಿಕ್ಕರೆ ಕಿರಿಕಿರಿ ಕಿರಿಕಿರಿಗಳೇ ಮಾಡ್ತಾರೆ, ಸಂಬಳ ಕೊಡಲ್ಲ, ಇಂಕ್ರಿಮೆಂಟು ಪ್ರಮೋಷನ್ ಕೊಡಲ್ಲ, ತುಂಬ ಟಫ್ ಇದೆ ಖಂಡಿತವಾಗ್ಲೂ. ಈ ಬಿಸ್ನೆಸ್ಸುಗಳು ಮಾಡಿ ಕ್ಲಿಕ್ಕಾಗಿ ಸಕ್ಸಸ್ ಕಾಣ್ರಿ. ನಮಸ್ಕಾರ.